ಸೆಲೆಬ್ರಿಟಿಗಳು ಏನು ಮಾತಾಡಿದ್ರು ಕೂಡ ನ್ಯೂಸ್ ಆಗುತ್ತೆ. ಮತ್ತಿಲ್ಲಿ ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದಾಗ್ತಿರೋ ನ್ಯೂಸ್ ಏನಪ್ಪ ಅಂತಂದರೆ, ಇಲ್ಲಿ ತನಿಷಾ ಅವ್ರದ್ದು ಮತ್ತಿಲ್ಲಿ ಕಿಶನ್ ಅವ್ರದ್ದು ಒಂದು ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತದೆ. ಕೆಲವೊಮ್ಮೆ ಇಲ್ಲಿ ಬೇಕಂತ ಮಾತಾಡ್ತಾರೋ ಅಥವಾ ಗೊತ್ತಿಲ್ಲದೆ ಮಾತಾಡ್ತಾರೋ ಗೊತ್ತಿಲ್ಲ, ಬಟ್ ಮಾತಾಡಿದ ಮೇಲಂತೂ ಇಲ್ಲಿ ಡಬಲ್ ಮೀನಿಂಗ್ ಇರುತ್ತೋ ಸಿಂಗಲ್ ಮೀನಿಂಗ್ ಇರುತ್ತೋ ಅದನ್ನು ಯೋಚನೆ ಮಾಡಲ್ಲ. ಬಟ್ ಅದೊಂದು ಸ್ವಲ್ಪ ಇಲ್ಲಿ ವೈರಲ್ ಆಯಿತು ಆ ವಿಡಿಯೋ ಅಂತಂದರೆ ಇಲ್ಲಿ ಕಮೆಂಟ್ಗಳ ಸುರಿಮಳೆ ಕೂಡ ಇಲ್ಲಿ ಹರಿದು ಬಂದಿರುತ್ತೆ. ಏನಕ್ಕೆ ಅಂತಂದರೆ ನೆಟ್ಟಿಗರು ಸುಮ್ಮನೆ ಇರ್ತಾರೆ, ಯಾರನ್ನೂ ಕೂಡ ಇಲ್ಲಿ ಸುಮ್ಮನೆ ಬಿಡೋದೇ ಇಲ್ಲ. ಸದ್ಯ ಈಗ ಪೆನ್ ಡ್ರೈವ್ ಅನ್ನೋ ಸಿನಿಮಾದಲ್ಲಿ tanisha kuppanda ಅವ್ರ ಜೊತೆ ಇಲ್ಲಿ ಕಿಶನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಬೆಂಕಿ ತನಿಷಾ ಜೊತೆ ಇಲ್ಲಿ ಕಿಶನ್ ಅವರು ಆ್ಯಕ್ಟ್ ಮಾಡ್ಬೇಕಾದ್ರೆ, ಒಂದು ಸೀನ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತಂತೆ. ಸ್ವತಃ ಇದನ್ನ ಕಿಶನ್ ಅವರೇ ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ ಈ ರೀತಿ ಡೀಪ್ ರೊಮ್ಯಾಂಟಿಕ್ ಸೀನ್ ಮಾಡ್ತೀನಿ ಅಂತಂದ್ಬಿಟ್ಟು. ಇನ್ಫ್ಯಾಕ್ಟ್ ಶೂಟಿಂಗ್ ಮಾಡಬೇಕಾದ್ರೂ ಕೂಡ ನನ್ನ ಕೈಲಿ ಆಗಲ್ಲ ಅಂತಂದ್ಬಿಟ್ಟು ಓಡೋಗಿದ್ದೆ. ಡೇವಿಡ್ ಸರೇ ನನ್ನ ಸಮಾಧಾನ ಮಾಡಿಬಿಟ್ಟು ಮತ್ತೆ ಶೂಟಿಂಗ್ಗೆ ಕರ್ಕೊಂಡು ಬಂದಿದ್ರು. ಏನೂ ಆಗಲ್ಲ ಮಾಡು ಅಂತ ಇಲ್ಲಿ ಹೇಳಿದರು. ಈಗ ಫಿಂಗರ್ ಕ್ರಾಸ್ ಮಾಡಿಕೊಂಡು ಮಾಡಿದ್ದೀನಿ, ಅದೇನಾಗುತ್ತೋ ಇಲ್ಲಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಂಜಾಯ್ ಮಾಡಿದ್ವಿ ಅಂತ ಕೂಡ ಇಲ್ಲಿ ಕಿಶನ್ ಅವರು ಹೇಳಿದ್ದಾರೆ. ಇನ್ನು ಬೆಂಕಿ ತನಿಷಾ ಅವರು ಮತ್ತಿಲ್ಲಿ ಕಿಶನ್ ಅವರು ಇಬ್ಬರು ಕೂಡ ಹಾಟ್ ಟಾಪಿಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಬಗ್ಗೆ ಸಖತ್ತಾಗಿ ಚರ್ಚೆಗಳು ಕೂಡ ನಡೆದಿದೆ. ಏನಕ್ಕೆ ಅಂತಂದ್ರೆ ನೀವು ನೋಡಿರ್ಬೋದು, ಇಲ್ಲಿ ಸ್ವಲ್ಪ ಯಾವ್ದಾನ ಒಂದು ಮ್ಯಾಟ್ರ್ ಸಿಕ್ತು ಅಂದ್ರೆ ಸಾಕು ಸಖತ್ತಾಗಿ ಟ್ರೋಲ್ ಮಾಡಾಕ್ಬಿಡ್ತಾರೆ. ಈಗ ಸದ್ಯ ಈ ವಿಚಾರದ ಬಗ್ಗೆ ಇಲ್ಲಿ ನೆಟ್ಟಿಗರು ಅವ್ರಿಗೇನು ಅನಿಸಿದೆ ಆ ಒಂದು ಅಭಿಪ್ರಾಯನ ಹಂಚ್ಕೊತಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.